Hello my Guna Gaana, ನಾನು ವೀಣಾ ಆರ್ ಕಾರಂತ್ ತೀರ್ಥಹಳ್ಳಿಯಿಂದ. ನಾನೊಂದು ಕಥೆಯನ್ನು ಬರೆದು ಹೇಳ್ತಾ ಇದ್ದೆ. ಕಥೆಯ ಶೀರ್ಷಿಕೆ ಯಾರಿರಬಹುದು ಅನ್ನುವ ಒಂದು ಕತೆ. ಹತ್ತು ಭಾಗ ಕಥೆಯನ್ನು ಹೇಳಿದ್ದೆ. ಇವತ್ತು ಹನ್ನೊಂದನೇ ಭಾಗ ಕಥೆಯನ್ನು ಹೇಳ್ತಾ ಇದ್ದೀನಿ. ಯಾರ್ಯಾರು ಕೇಳಿಲ್ವೋ ಅವರೆಲ್ಲ ಕೇಳ್ಕೊಂಡು ಬನ್ನಿ ಮೊದಲಿಂದ, ನಿಮಗೆ ಈ ಕತೆ ಅರ್ಥ ಆಗುತ್ತೆ. ಮೋಹಿನಿ ದಿನ ದಿನ ಹೋದಾಗೂ ಹುಷಾರಾಗ್ತಾಯಿದ್ಲು. ಎಲ್ರಿಗೂ ತುಂಬಾ ಖುಷಿ ಅಂದರೆ ಖುಷಿ ಮನೆಯಲ್ಲಿ. ಯಾಕೆಂದರೆ ಹುಷಾರಾದ್ಲಲ್ಲ ಮಗಳು, ಆರಾಮಾದ್ಲಲ್ಲ, ಏನಾದರೂ ಆಗಲಿ ಡಾಕ್ಟ್ರ ಹತ್ರ ಮತ್ತು ಧಾರ್ಮಿಕ ಕಾರ್ಯಕ್ರಮ ಹಾಗೆಯೇ ಡಾಕ್ಟ್ರು ಎಲ್ಲ ರೀತಿಯಲ್ಲೂ ಟ್ರೀಟ್ಮೆಂಟ್ ಮಾಡ್ತಾ ಮಾಡ್ತಾ ಇವಳು ಇಷ್ಟು ಆರಾಮಾದ್ಲಲ್ಲ ಅಂತ ಮನೆಯಲ್ಲಿ ತುಂಬಾ ಖುಷಿ ಅಂದರೆ ತುಂಬ ಖುಷಿಯಾಯಿತು. ಇರೋದೊಬ್ಬಳೇ ಮಗಳು, ಕೋಟ್ಯಾಧೀಶರು, ಬೇಕಾದಷ್ಟು ಆಸ್ತಿ ಐಶ್ವರ್ಯ ಎಲ್ಲ ಇದು ಇದೆ. ಆದರೆ ಮಗಳು ಹುಷಾರಾಗಲಿಲ್ಲಲ್ಲ, ಹುಷಾರಿಲ್ಲ ಮೊದಲು ಮಗಳಿಲ್ಲ ಅನ್ನುವ ಚಿಂತೆ, ಆಮೇಲೆ ಮಗಳು ಹುಷಾರಿಲ್ಲ ಅನ್ನುವ ಚಿಂತೆ, ಇದೇ ಒಂದು ಚಿಂತೆಯಲ್ಲಿ ಅವರು ಕೊರಗ್ತಾ ಇದ್ದರು. ಏನಾದರೂ ಆಗಲಿ ಹುಷಾರಾದ್ರಲ್ಲ ಅಂತ ಸಿಕ್ಕಾಪಟ್ಟೆ ಖುಷಿ ಅಂದರೆ ಖುಷಿಯಾಯಿತು. ಅದರಲ್ಲಿ ಚಂಡಿಕಾ ಹೋಮ ನಡೀತಾಯಿತ್ತು. ಅಲ್ಲೂ ಸಹ ಒಂದು ಅದ್ರ ಜೊತೆಗೆ ಒಂದು ಮದುವೆನೂ ಸಹ ಸೆಟ್ಟಾಯಿತು. ನವನೀತ್ ಭಟ್ರು ಮತ್ತು ನೇಹ ಅವರಿಬ್ಬರ ಮದುವೆನೂ ಸಹ ಒಂದು ಮಾತುಕತೆ ಎಲ್ಲ ನಡೀತು. ಎಲ್ಲರೂ ಸಹ ತುಂಬಾ ಖುಷಿ ಅಂದರೆ ಖುಷಿಯಾಗಿದ್ದರು. ಒಂದು ಒಳ್ಳೆಯ ಶುಭ ಕಾರ್ಯದ ಜೊತೆಗೆ ಇನ್ನೊಂದು ಶುಭ ಕಾರ್ಯ, ಎಲ್ಲ ಶುಭ ಶಕುನನೇ ನಡೀತಾ ಇದೆ, ಒಳ್ಳೆಯದಾಗ್ತಾಯಿದೆ, ಇನ್ನೂ ಒಳ್ಳೆಯದಾಗತ್ತೆ ಅಂಥೇಳಿ ಒಂದು ಭರವಸೆ ಎಲ್ಲರೂ ಮನ್ ಮುಖದಲ್ಲೂ ಕಾಣ್ತಾ ಇತ್ತು, ಎಲ್ಲರ ಮನಸ್ಸಲ್ಲೂ ಇತ್ತು. ಎಲ್ಲರೂ ಸಹ ತುಂಬ ಸಂತೋಷವಾಗಿ ಕಾರ್ಯಕ್ರಮವನ್ನು ಮುಗಿಸಿದರು. ಮಾರನೇ ದಿನ ಡಾಕ್ಟ್ರ್ ಕೃಷ್ಣ ಅವರು ಮೋಹಿನಿಗೆ ಔಷಧಿ ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ಮಾ ನಡೀತಾನೆ ಇತ್ತು ಅವಳಿಗೆ ಹೊತ್ತು ಹೊತ್ತಿಗೆ ಸರಿಯಾಗಿ ಡಾಕ್ಟ್ರು ಸಹ ಔಷಧವನ್ನು ಕೊಡ್ತಾಯಿದ್ರು, ಮಾತ್ರೆ ನುಂಗಿಸ್ತಾಯಿದ್ರು, ಇಂಜೆಕ್ಷನ್ನು ಮಾಡ್ತಾಯಿದ್ರು. ಅವಳು ದಿನ ದಿನ ಹೋದ ಹಾಗೂ ಹುಷಾರಾಗ್ತಾಯಿದ್ಲು. ಎಲ್ರಿಗೂ ತುಂಬಾ ಖುಷಿಯಾಯಿತು. ಡಾಕ್ಟ್ರು ಮಾರನೇ ದಿನ, ಈ ಕಾರ್ಯಕ್ರಮದ ಮಾರನೇ ದಿನ ಡಾಕ್ಟ್ರು ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಲಕ್ಷ್ಮಿ ಆ ಕಡೆಯಿಂದ ಬಂದು ಮೋಹಿನಿ ಮೋಹಿನಿ ಅಂತ ಕರೆದ್ಲು. ಎಲ್ಲಿ ನೋಡಿದ್ರು ಮೋಹಿನಿ ಕಾಣಿಸ್ಲಿಲ್ಲ. ಅವಳು ಮಾತು ಸಹ ಆಡ್ತಾಯಿಲ್ಲ. ಯಾಕಿರಬಹುದು ಅಂತ ಮಾತು ಮತ್ತೊಂದು ಸರಿ ಮೋಹಿನಿ ಅಂತ, ಪುಟ್ಟ ಮೋಹಿನಿ ಅಂತ ತಾಯಿ ತನ್ನ ಪ್ರೀತಿಯಿಂದ ಕರೀತಾ ಬಂದಳು. ಕರೀತಾ ಬಂದ ತಕ್ಷಣ ಡಾಕ್ಟ್ರು ಅವಳನ್ನು ಅಬ್ಸರ್ವ್ ಮಾಡ್ತಾಯಿದ್ರು. ಔಷಧ ಜೊತೆಗೆ ಕೊಡೋದ್ರ ಜೊತೆಗೆ ಅಬ್ಸರ್ವ್ ಮಾಡ್ತಾಯಿದ್ರು. ಅವಳು ಎಷ್ಟಂದರೂ ಮಾತು ಆಡಲಿಲ್ಲ. ಹಾಗೆಯೇ ಕಿವಿ ಕೇಳಿದರೂ ಸಹ ಮಾತಾಡದೇ ಇರೋದು ನೋಡಿ, ಯಾಕಿರಬಹುದು, ಯಾಕೆ ಮಾತಾಡಲ್ಲ ಅಂತ ಅವರಿಗೂ ಆಶ್ಚರ್ಯ ಆಯಿತು. ಆಮೇಲೆ ಡಾಕ್ಟ್ರ ಹತ್ರ ಅವಳು ಕೇಳಿದ್ಲು, ಡಾಕ್ಟ್ರೇ ಯಾರನ್ನು ಕರೀತಾ ಇದ್ದಾರೆ ಅವರು? ನಾನು ಮೋಹಿನಿ ಅಲ್ಲ, ನನ್ನ ಹೆಸರು ರೇಷ್ಮಾ ಅಂತ, ಮೋಹಿನಿ ಅಂತ ಕರೀತಾ ಇದ್ದಾರಲ್ಲ ಯಾಕೆ ಅಂತ.
ಆ ಡಾಕ್ಟ್ರಿಗೆ ಅಷ್ಟೊತ್ತಿಗೆ ಅಲ್ಲಿ ಬಂದಿರೋ ಲಕ್ಷ್ಮಿಗೆ ಎಲ್ಲರೂ ಒಂದು ಸರಿ ಅಷ್ಟು ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ಯಾಕೆಂದರೆ ದಿನ ದಿನ ಹೋದ ಹಾಗೂ ಹುಷಾರಾಗ್ತಾಳೆ, ಕಡಿಮೆ ಆಯಿತು, ಆರಾಮಾದ್ಲು ಅನ್ನೋಷ್ಟೊತ್ತಿಗೆ ಇದೇನಪ್ಪ ಮತ್ತೊಂದು ಥರ ಹೇಳ್ತಾ ಇದ್ದಾಳಲ್ಲ ಇವಳು, ಮೋಹಿನಿ ಅಲ್ಲ ನಾನು ರೇಷ್ಮಾ ಅಂತ ಹೇಳ್ತಾ ಇದ್ದಾಳಲ್ಲ, ಹಾಗಾದರೆ ರೇಷ್ಮಾ ಅಂದರೆ ಇವಳು ಯಾರಿರಬಹುದು ಅಂತ ಮತ್ತೆ ಇವಳಿಗೆ ಇನ್ನೇನಾಯಿತು ಅಂತ ಅವರಿಗೆ ತಲೆಬಿಸಿ ಅಂದರೆ ತಲೆಬಿಸಿ ಆಯಿತು. ಡಾಕ್ಟ್ರಿದ್ದವ್ರು ನೀನೇ ಅಲ್ವಾ ಅಮ್ಮ ಮೋಹಿನಿ ಅಂದರೆ ನಿನ್ನನ್ನೇ ಕರಿತಾ ಇದ್ದಾರೆ ಅಮ್ಮ, ಓ ಹೇಳು ಅಂತ ಅಂದರು. ಅಷ್ಟೊತ್ತಿಗೆ ಅವಳಿದ್ದಳು, ಮೋಹಿನಿ ಅಂತ ಕರೆದ್ರಲ್ಲ ನಾ ಡಾಕ್ಟ್ರೇ, ನನಗೆ ಗೊತ್ತು ಗೊತ್ತಾಗಲಿಲ್ಲ, ನನ್ನ ಹೆಸರು ರೇಷ್ಮಾ ಅಲ್ವಾ, ನಾನು ರೇಷ್ಮಾ, ಯಾಕೆ ಮೋಹಿನಿ ಅಂತ ಕರಿತಿದ್ದಾರೆ ಅಂತ ಅವಳು ಮತ್ತೆ ಡಾಕ್ಟ್ರನ್ನೇ ಪ್ರಶ್ನೆ ಮಾಡಿದಾಗ ಡಾಕ್ಟ್ರಿಗೂ ಸಹ ಮುಂದೆ ಏನು ಮಾಡೋದು, ಏನು ಟ್ರೀಟ್ಮೆಂಟ್ ಮಾಡಬೇಕು ಇವಳಿಗೆ, ಇವಳಿಗೆ ಏನು ಹೇಳಬೇಕು, ದಿನ ಹೋದಾಗೂ ಆರಾಮಾದ್ಲು ಒಳ್ಳೇದಾಯಿತು ಅಂತ ಅನ್ನೋ ಅಷ್ಟೊತ್ತಿಗೆ ಮತ್ತೆ ಈ ಥರ ತಿರುಗಿದ್ಲಲ್ಲ ಇವಳು, ಇನ್ನೇನೋ ಆಗೋಯ್ತು ಇವಳಿಗೆ, ಎಲ್ಲಾದರೂ ದೆವ್ವ ಏನಾದರೂ ಹಿಡ್ಕೊಳ್ತು ಎಂತೇನೋ ಅಂತ ಲಕ್ಷ್ಮಿಗೆ. ಅವಳು ತಕ್ಷಣ ಬಂದು ಕೇಳಿದ್ಲು, ಡಾಕ್ಟ್ರೇ ಎಂತ ಇದು, ಏನು ಕತೆ ಇದು, ಈ ಥರ ಮಾಡ್ತಾಯಿದ್ದಾಳಲ್ಲ ಅಂತ ಈ ಕಡೆ ಡಾಕ್ಟ್ರನ್ನ ಕರೆದು ಹೇಳಿದಾಗ, ನೋಡೋಣ ಇರು ಅಮ್ಮ, ಸ್ವಲ್ಪ ಇರಿ, ನೋಡೋಣ ಏನಾಗಿತ್ತು ಅಂಥೇಳಿ ನಾನು ವಿಚಾರಿಸ್ತೀನಿ, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ ಅವಳ ಹತ್ರ, ಯಾಕಿರಬಹುದು ಅಂಥೇಳಿ ನಾನು ಕೇಳ್ತೀನಿ ಅಂತ ಹೇಳಿದರು. ಅಷ್ಟೊತ್ತಿಗೆ ನಾರಾಯಣ್ ಸಹ ಈ ಕಡೆ ಬಂದು ಮಾತೆಲ್ಲ ಕೇಳ್ಕೊಂಡು ಅವರು ಬಂದರು. ಅವರು ಬಂದ ತಕ್ಷಣ ಅವರಿಗೂ ಸಹ ಎಂತ ಮಾಡೋದು ಅನ್ನೋದು ಗೊತ್ತಾಗಲಿಲ್ಲ. ಯಾಕೆಂದರೆ ಅವಳು ರೇಷ್ಮಾ, ನಾನು ರೇಷ್ಮಾ ಅಂತ ಹೇಳ್ತಾ ಇದ್ದಾಳೆ, ಈ ಲಕ್ಷ್ಮೀನ ಹೆಂಡತಿ ಲಕ್ಷ್ಮಿ ನೋಡಿದರೆ ಈ ಥರ ಆಗೋಗಿದ್ದಾಳೆ. ಒಂದು ಸರಿ ಆರಾಮಾದ್ಲು, ಎಷ್ಟು ಸಂತೋಷ, ಈ ಮನೇಲಿ ಸಂತೋಷವಾಗಿದ್ವಿ, ಈ ಇಷ್ಟೊತ್ತಿಗೆ ಈ ಸಮಯದಲ್ಲಿ ಇವಳು ಮತ್ತೆ ಈ ಥರ ತಿರುಗಿದ್ಲಲ್ಲ ಅಂತ ಅವಳಿಗೆ, ನಾರಾಯಣವರಿಗೆ, ಆಮೇಲೆ ಲಕ್ಷ್ಮಿಗೆ ಅವ್ರದ್ದೇ ಅವಳದ್ದೇ ತಲೆ ಬಿಸಿ, ಇವಳಿಗೆ ಮೋಹಿನಿಗೆ ಅಯ್ಯೋ ನಾನು ರೇಷ್ಮಾ ಮೋಹಿನಿ ಅಂತ ಕರಿತಿದ್ದಾರಲ್ಲ ಯಾಕೆ ಅಂತ ಅವಳಿಗೆ, ಡಾಕ್ಟ್ರಿಗೆ ಇಷ್ಟೆಲ್ಲ ಔಷಧ ಮಾಡಿದರೂ ಸಹ ಸರಿಯಾದ್ಲು ಅನ್ನೋಷ್ಟೊತ್ತಿಗೆ ಇದು ಯಾಕೆ ಈ ಥರ ಮತ್ತೆ ತಿರುಗಿ ಬಿದ್ಲಲ್ಲ ಇವಳು, ಈ ಥರ ಹೇಳ್ತಾ ಇದ್ಲಲ್ಲ, ಹಾಗಾದರೆ ಇವಳು ಯಾರಿರ್ಬೋದು ಅಂತ ಮತ್ತೆ ಡಾಕ್ಟ್ರಿಗೆ ಅವ್ರದ್ದೇ ಆದ ಚಿಂತೆ. ಒಟ್ಟಿನಲ್ಲಿ ಮತ್ತೆ ಒಂದು ಸರಿ ಎಲ್ಲರೂ ಸಹ ಕಲ್ಲಾಗಿ ನಿಂತೇ ಬಿಟ್ಟರು. ಅಲ್ಲಿ ಏನು ಮಾಡೋದು ಅನ್ನೋದೇ ಅವರಿಗೆ ತಲೆ ಹೊಳಿಲೇ ಇಲ್ಲ. ಇವಳನ್ನ ಏನು ಪ್ರಶ್ನೆ ಮಾಡೋದು, ಇನ್ನೇನು ಕೇಳೋದು ಅಂತಲೂ ಸಹ ಯಾರಿಗೂ ಗೊತ್ತಾಗಲೇ ಇಲ್ಲ. ಮುಂದೇನಾಯಿತು ಹಾಗಾದರೆ? ಹೌದಲ್ವಾ, ಯಾರಿರಬಹುದು ಈ ರೇಷ್ಮಾ? ನಿಮಗೂ ಆಶ್ಚರ್ಯ ಆಗ್ತಾ ಇದೆಯಾ? ನೋಡೋಣ, ಹನ್ನೆರಡನೇ ಭಾಗದಲ್ಲಿ ನಾನು ಮತ್ತೆ ಹೇಳ್ತೀನಿ ಮುಂದೇನಾಯಿತು ಅಂತ. ಕಾಯ್ತಾಯಿರಿ. ಅಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ವೋ ಅವರೆಲ್ಲ ನನ್ನ YouTube channel My Guna Gaana subscriber ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಯ್ತಾಯಿರಿ. Thank you.